ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಮೊನ್ನೆ ಯಾರೋ ಕಮೆಂಟ್ ಮಾಡಿದರು, ಯಾವಾಗಲೂ ನಮ್ಮ ಬ್ಲೌ ನಿಮ್ಮ ಬ್ಲೌಸ್ ಕಟಿಂಗ್ ನೋಡಿ ನೋಡಿ ಬೇಜಾರಾಗೈತೆ ಅಂದ್ಬಿಟ್ಟು. ಇನ್ನು ಬ್ಲೌಸ್ ಕಟಿಂಗ್ ಬಿಟ್ಟು ಬೇರೆ ಏನಾದರೂ ತೋರ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ಬರೀ ಬ್ಲೌಸ್ ಕಟಿಂಗ್ ನಿಮಗೂ ನೋಡೋದಕ್ಕೆ ಬೇಜಾರಾಗ್ಬೋದು. ಆದರೆ ನಾನು ಹೆಂಗೆ ತೋರಿಸ್ತೀನಿ ಅಂದರೆ, ಈಗ ಫಾರ್ಟಿ ಎದೆ ಸುತ್ತಳತೆಯಲ್ಲಿ ಬೇರೆ ಬೇರೆ ಇರುತ್ತೆ, ಆರ್ಮೋಲೆ ಬೇರೆ ಇರುತ್ತೆ, ಮತ್ತು ನೆಕ್ಕೆ ಬೇರೆ ಇರುತ್ತೆ, ಹಂಗಾಗಿ ತೋರಿಸ್ತೀನಿ ಅಷ್ಟೇನೆ. ಓಕೆ, ಇಲ್ಲಿ ನಾನು ವರ್ಕ್ ಬ್ಲೌಸ್ ವರ್ಕ್ ಏನು ಮಾಡಿಸ್ಕೊಂಬಂದೆ, ಮೊನ್ನೆ ವರ್ಕ್ ಮಾಡೋಕ್ಕೆ ಕೊಟ್ಟಿದ್ದೆ ಅಂತ ಹೇಳಿದ್ನಲ್ವ, ಅದು ವರ್ಕ್ ಮಾಡಿಸ್ಕೊಂಬಂದಿದ್ದೀನಿ. ಅದರೊಳಗೆ ಏನಪ್ಪ ಅಂದರೆ, ಈಗ ಆಲ್ರೆಡಿ ಒಂದು ತೋಳಿಗೆ ಸ್ಟಿಚ್ ಹಾಕ್ಬಿಟ್ಟಿದ್ದೀನಿ. ಇಲ್ಲಿ ಎಡ್ಜಿಗೆ ಸ್ಟಿಚ್ ಹಾಕ್ಬೇಕಾಗತ್ತೆ ಫ್ರೆಂಡ್ಸ್. ಇಲ್ಲಿ ನಾರ್ಮಲ್ ಫೂಟಲ್ಲಿ ಹಾಕೋಕೆ ಹೋದರೆ ಇದು ಫುಲ್ಲು ಒಡೆದೋಗ್ಬಿಡುತ್ತೆ, ಮಣಿ ಏನಿರುತ್ತೆ ಅದೆಲ್ಲ ಫುಲ್ಲು ಒಡೆದೋಗ್ಬಿಡುತ್ತೆ. ಹಂಗಾಗಿ ಏನು ಮಾಡಬೇಕು ನೋಡಿ, ಇಲ್ಲಿ ಸ್ಟಿಚ್ ಹಾಕಾದ್ಮೇಲೆ ನೋಡ್ತಾ ಇರ್ಬೋದು, ಒಂದು ಒಂದು ಕಡೆ ಸೈಡಲ್ಲಿ ಫುಲ್ಲು ಎಲ್ಲ ಎಡ್ಜಿಗೆ ಬಂದೈತೆ ಫ್ಲವರ್ಸ್ ಎಲ್ಲ ಫ್ರಂಟ್ ಪಾರ್ಟಲ್ಲಿ ಫ್ರಂಟ್ ಪಾರ್ಟಲ್ಲಿ ಬ್ಯಾಕ್ ಪಾರ್ಟಲ್ಲಿ ಓಕೆ, ಒಂದು ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತಾ ಐತೆ. ಆದರೆ ಇಲ್ಲಿ ಇದನ್ನು ಕೂಡ ಒಂದು ಸ ಟೂ ಸೈಡ್ ಫುಟ್ ಏನು ನಾರ್ಮಲ್ ಫುಟ್ ಇದೆ ಅದನ್ನ ಹಾಕೋಕೆ ಹೋದರೆ ಇವು ಕೂಡ ಎಲ್ಲ ಎಡ್ಜಿಗೆ ಒಡೆದೋಗ್ಬಿಡುತ್ತೆ. ಹಂಗಾಗಿ ಈ ಥರ ಹೆವಿ ವರ್ಕ್ ಇತ್ತು ಸ್ಲೀವು ಅಂತ ಅಂದಾಗ ಸ್ಲೀವ್ ಮಾತ್ರ, ಅಥವಾ ಕೆಲವರು ಬಾಡಿ ಪಾರ್ಟ್ಗೂ ಫುಲ್ಲು ಮಾಡಿಸ್ಬಿಟ್ಟಿರ್ತಾರೆ. ಅಂಥದಕ್ಕೆ ನೀವೇನು ಮಾಡಬೇಕು, ನಾನಿಲ್ಲಿ ಕರೆಕ್ಟಾಗಿ ನೋಡ್ಕೊಂಡು ತೊಗೊಂಡಿದ್ದೀನಿ. ಇಲ್ಲಿ already front part back part ಎರಡನ್ನೂ ಕೂಡ ನೋಡಿದ್ದೀನಿ. ಇಲ್ಲಿ ಫ್ರಂಟ್ ಪಾರ್ಟಲ್ಲಿ ಯಾವುದೇ ಒಂದು ಬರ್ತಾ ಇಲ್ಲ, ಬ್ಯಾಕ್ ಪಾರ್ಟಲ್ಲಿ ನನಗೆ ಸಿಗ್ತಾ ಐತೆ. ಒಂದರಲ್ಲಿ ಫ್ರಂಟ್ ಪಾರ್ಟಿಗೆ ಹೆಚ್ಚಿಗೆ ಬರೋ ಥರ ಕೊಟ್ಟಿದ್ದಾರೆ, ಇಲ್ಲಿ ಫ್ರಂಟ್ ಪಾರ್ಟಿಗೆ ಹೆಚ್ಚಿಗೆ, ಇಲ್ಲಿ ಬಂದು ಬ್ಯಾಕ್ ಪಾರ್ಟಲ್ಲಿ ಹೆಚ್ಚಿಗೆ ಅಂತ ಕೊಟ್ಟಿದ್ದಾರೆ. ಹಂಗಾಗಿ ಏನು ಮಾಡೋಕ್ಕಾಗಲ್ಲ, ಅದು ವರ್ಕ್ ಏನು ಮಾಡಿರ್ತಾರೆ ಅವರು ಹಂಗೆ ಸ್ಟಿಚ್ಚನ್ನು ಹಾಕಬೇಕಾಗುತ್ತೆ. ಈಗ ನೀಟಾಗಿ ಇಲ್ಲಿ ಇಟ್ಕೊತಾ ಇದ್ದೀನಿ, ಇಟ್ಕೊಂಡು ಇಟ್ಕೊಂಬರ್ತಾ ಇದ್ದೀನಿ ನೋಡಿ. ಸ್ವಲ್ಪ ಇಲ್ಲಿ ಹೆಚ್ಚು ಕಡಿಮೆ ಐತೆ, ಪರವಾಗಿಲ್ಲ, ತೊಂದರೆ ಇಲ್ಲ. ಇಲ್ಲಿ ಒಂದು ಸೈಡಲ್ಲಿ ಫೂಟ್ ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರ ಬ್ಲೌಸ್ಗಳ್ನ ಸ್ಟಿಚ್ ಮಾಡಬೇಕಾದ್ರೆ ನೀವು ವರ್ಕ್ ಹೆವಿ ವರ್ಕ್ ಇರೋದು ಅವಾಗೇನಾಗುತ್ತೆ, ಇಲ್ಲೂ ಅಷ್ಟೇ. ಇನ್ನೊಂದು ಹೇಳಬೇಕು ನಾನು, ಇಲ್ಲಿ ಏನು ವರ್ಕ್ ಸ್ಟಿಚ್ ಹಾಕ್ತೀರಾ, ಇಲ್ಲೂ ಕೂಡ ಎಡ್ಜಿಗೆ ಸ್ಟಿಚ್ ಬರಬೇಕು ಅಂತ ಅಂದರೆ, ಇಲ್ಲೂ ಕೂಡ ನೋಡಿ ಎಡ್ಜಿಗೆ ಸ್ಟಿಚ್ ಬರಬೇಕು ಅಂದರೆ ನಾವು ಒನ್ ಸೈಡೆಡ್ ಫೂಟನ್ನು ಯೂಸ್ ಮಾಡಬೇಕು. ಇಲ್ಲಾಂದರೆ ಈ ಮಣಿಗಳೆಲ್ಲ ನಾವು ನಾರ್ಮಲ್ ಫೂಟನ್ನು ಯೂಸ್ ಮಾಡಿದ್ರೆ ಮಣಿ ಫುಲ್ಲು ಒಡೆದೋಗ್ಬಿಡುತ್ತೆ ನೋಡಿ. ಈಗ ಮತ್ತೆ ನಮ್ಗೆ ಇಲ್ಲಿ ಏನು ಈ ಥರ ಕೊಟ್ಕೊಂಡು ಹೋಗ್ತಾ ಇರ್ತೀವಿ, ಕ ಗೊತ್ತಾಗುತ್ತೆ ನಮಗೆ ತೋಳಲ್ಲಿ ನೋಡಿ. ಇಲ್ಲಿ ಸೂಜಿ ಹತ್ರ ಐತೆ ಅದು, ಇದು ಮಣಿ ನೋಡಿ, ನೀಟಾಗಿ ಹಿಂಗೆ ಕೊಟ್ಕೊಂಡು ಇವಾಗೇನು ಒಡೆದೋಗ್ಬಿಡಲ್ಲ. ಒಂದು ಸೈಡೆಡ್ ಫುಟ್ ಹಾಕಿದ್ರೆ ನಿಮಗೆ ಏನು ಒಡೆದೋಗಲ್ಲ. ಅದು ಅಷ್ಟೇ, ತೀರಾ ಎಡ್ಜಿಗೆ ನೀವು ಇದನ್ನ ಹಾಕೊಂಬರ್ಬೇಡಿ, ಸ್ಟಿಚ್ಚನ್ನು ಹಾಕೊಂಬರ್ಬೇಡಿ, ನೋಡ್ಕೊಂಡು ಸ್ಟಿಚ್ಚನ್ನು ಹಾಕೊಂಬನ್ನಿ.
ನನಗೂ ಇದು ಫಸ್ಟು ಗೊತ್ತಿರಲಿಲ್ಲ. ಆಮೇಲೆ ಹಿಂಗೆ ಯಾರೋ ಹೇಳಿದ್ರು, ಹಿಂಗೆ ಒಡೆದೋಗ್ಬಿಡ್ತವೆ ಅಂದ್ ಅಂದಾಗ ಒನ್ ಸೈಡೆಡ್ ಫುಟ್ ಹಾಕೊಂಡು ಸ್ಟಿಚ್ ಮಾಡಿರಿ, ಅವಾಗ ಬರುತ್ತೆ ಅಂತ ಅಂದರು. ಹಂಗಾಗಿ ನೋಡಿ, ಇಲ್ಲಿ ಎಕ್ಸ್ಟ್ರಾ ಈ ಕಡೆ ಸೈಡು ಎಕ್ಸ್ಟ್ರಾ ಆಯಿತು. ಇದನ್ನು ನಾನು ಕಟ್ ಮಾಡಿ ತೆಗೆದುಬಿಡ್ತೀನಿ, ಅವಶ್ಯಕತೆ ಇಲ್ಲ, ತೆಗೆದುಬಿಡೋಣ. ಮತ್ತು ಇನ್ನೊಂದು ಹೇಳಬೇಕು, ಇಲ್ಲೂ ಅಷ್ಟೇ ಸ್ಟಿಚ್ ಹಾಕಬೇಕಾದ್ರೆ ಇಲ್ಲೂ ಕೂಡ ನೀವು ಒನ್ ಸೈಡೆಡ್ ಫುಟನ್ನೇ ಹಾಕ್ಕೊಬೇಕಾಗುತ್ತೆ, ಇಲ್ಲಾಂದರೆ ಮಣಿ ಒಡೆದೋಗ್ಬಿಡುತ್ತೆ. ನೋಡಿ, ಒನ್ ಸೈಡೆಡ್ ಫುಟ್ ಹಾಕ್ಕೊಂಡು ನೀಟಾಗಿ ಎಡ್ಜಿಗೆ ಸ್ಟಿಚ್ ಹಾಕ್ಕೊಂಬಂದ್ಬಿಟ್ಟೆ. ಈಗ ಇನ್ನೂ ಒಂದು ಸ್ಟಿಚ್ ಏನು ನಾವು ಹಾಕಬೇಕು ಆ ಸ್ಟಿಚ್ಚನ್ನು ನೀಟಾಗಿ ಹಾಕ್ಕೊತೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಒನ್ ಸೈಡೆಡ್ ಫೂಟ್ ಹಾಕಿ ಸ್ಟಿಚ್ ಮಾಡೋದು ಈ ರೀತಿ ಮಾಡಿ ನಮಗೆ ಯಾವುದೇ ಮಣಿ ಒಡೆದೋಗಲ್ಲ. ನೋಡಿ, ಈ ಥರ ಹೊಲ್ಕೊಂಬಿಡಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ಒನ್ ಸೈಡೆಡ್ ಫೂಟ್ ಹಾಕ್ಕೊಂಡು ಸ್ಟಿಚಿಂಗ್ ಮಾಡಿ ಅವಾಗ ಏನಾಗುತ್ತೆ, ನೀಟಾಗುತ್ತೆ. ಈಗ ಕೂಡ ನಾನಿಲ್ಲಿ ಒನ್ ಸೈಡಲ್ಲಿ ಆ ಸ್ಟಿಚ್ ಹಾಕೋದಕ್ಕೆ ಕೂಡ ಸೈಡ್ ಸ್ಟಿಚ್ಚು ಕೂಡ ಇದರಲ್ಲೇ ಹಾಕ್ತೀನಿ. ಅದಕ್ಕೂ ಮುಂಚೆ ನಾನು ಓವರ್ಲಾಕನ್ನು ಮಾಡ್ಕೊತೀನಿ.